ಸ್ನೇಹಿತರೆ ನಮಸ್ಕಾರ. ಮುಸ್ಲಿಮರ ಪವಿತ್ರ ಸ್ಥಳವಾದಂತಹ ಸೌದಿಯ ಮೆಕ್ಕಾಗೆ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಹೋಗ್ಬಿಟ್ಟು ಬರಬೇಕು ಅನ್ನೋದು ಅವರ ಬಲವಾದ ನಂಬಿಕೆ. ಪ್ರತಿ ವರ್ಷ ಬಕ್ರೀದ್ ಹಬ್ಬದ ಪ್ರಯುಕ್ತ ಲಕ್ಷಾಂತರ ಜನರು ಸುಮಾರು ಐದು ದಿನಗಳ ಕಾಲ ಹಜ್ ಯಾತ್ರೆ ಅಂತ ಮಾಡ್ತಾರೆ. ಅದರಂತೆಯೇ ಈ ಸಾರಿ ಕೂಡ ಮೆಕ್ಕಾಗೆ ಹೊರಟಿದ್ದಂತಹ ಲಕ್ಷಾಂತರ ಜನರಲ್ಲಿ ಸುಮಾರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನರನ್ನ ಅಲ್ಲಿನ ಬಿಸಿಲು ಬಲಿ ಪಡ್ಕೊಬಿಟ್ಟಿದೆ. ಅಲ್ಲಿನ ಅತಿಯಾದ ಬಿಸಿಲಿಗೆ ಸಾವಿರಾರು ಯಾತ್ರಾರ್ಥಿಗಳು ರಸ್ತೆ ಬದಿಗಳಲ್ಲೇ ಹಸುನೀಗಿದ್ರೆ ಇನ್ನು ಹಲವಾರು ಜನರು ಅತಿಯಾದ ಗಂಭೀರ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಭಾರತದ ಸುಮಾರು ತೊಂಬತ್ತೆಂಟು ಜನರನ್ನ ಸೇರಿಸಿದಂತೆ ಈಜಿಪ್ಟ್ನಲ್ಲಿ ಆರುನೂರ ಅರವತ್ತು, ಇಂಡೋನೇಷ್ಯಾದಲ್ಲಿ ನೂರ ಅರವತ್ತೈದು, ಜೋರ್ಡಾನು, ಟ್ಯುನಿಶಿಯಾ, ಮೊರಾಕ್ಕೊ, ಅಲ್ಜೀರಿಯಾ ಮತ್ತು ಮಲೇಷಿಯಾದ ಹಲವಾರು ಜನರು ಅಧಿಕ ಪ್ರಮಾಣದಲ್ಲಿ ಸತ್ತೋಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಲ್ಲಿನ ತಾಪಮಾನವೇ ಆಗಿದ್ರೂ ಕೂಡ ಆ ಬಿಸಿಲನ್ನು ನೀಗಿಸ್ಕೊಳ್ಳೋದಕ್ಕೆ ನೀರಿನ ಅಭಾವದ ಕೊರತೆ ಕೂಡ ಕಾರಣ ಅಂತ ಹಲವಾರು ವರದಿಗಳು ಹೇಳ್ತಾ ಇದ್ದಾವೆ. ಪ್ರತಿ ಬಾರಿಗೆ ಅಲ್ಲಿಗೆ ಹೋಗುವಂಥ ಯಾತ್ರಾರ್ಥಿಗಳು ಮೊದಲೇ ನೋಂದಾಯಿಸ್ಕೊಂಡು ಹೋಗಬೇಕು. ಆವಾಗ ಅದಕ್ಕೆ ತಕ್ಕಂತೆ ಮೂಲ ಸೌಕರ್ಯಗಳನ್ನು ಅಲ್ಲಿನ ವ್ಯವಸ್ಥಾಪಕರು ಮಾಡ್ತಾರೆ. ಆದರೆ ಈಜಿಪ್ಟು, ಇಸ್ರೇಲು, ಲೆಬನಾನು, ಜೋರ್ಡನ್ ಅಂತಹ ಅಕ್ಕಪಕ್ಕದ ದೇಶಗಳ ಶೇಕಡ ಎಪ್ಪತ್ತು ಪರ್ಸೆಂಟ್ ಜನರು ಯಾವುದೇ ನೋಂದಣಿಯಾಗದೆ ಮೆಕ್ಕಾ ಕಡೆಗೆ ಹೋಗಿರೋ ಕಾರಣಕ್ಕೆ ಅಲ್ಲಿನ ಮೂಲ ಸೌಕರ್ಯದ ಕೊರತೆಗಳು ಕೂಡ ಕಾರಣ ಅನ್ನೋದು ಎದ್ದು ಕಾಣ್ತಾ ಇದೆ. ಹೀಗಂತಲೇ ಅಲ್ಲಿನ ಅನೇಕ ಮಾಧ್ಯಮಗಳು ಸುದ್ದಿ ಕೂಡ ಮಾಡ್ತಾ ಇದ್ದಾವೆ. ಮುಸ್ಲಿಮರ ಬಲವಾದ ಮೂಲಭೂತ ಸ್ತಂಭಗಳಂತಲೇ ಕರೆಯುವಂತಹ ಐದು ಪ್ರಮುಖವಾದ ನಂಬಿಕೆಗಳಲ್ಲಿ ಹಜ್ ಯಾತ್ರೆ ಕೂಡ ಒಂದು. ಇಸ್ಲಾಂನ ಪವಿತ್ರ ನಗರ ಅಂತಲೇ ಕರೆಯುವಂತಹ ಮೆಕ್ಕಾಗೆ ಪ್ರತಿಯೊಬ್ಬ ಮುಸ್ಲಿಂ ವ್ಯಕ್ತಿ ಕೂಡ ಹೋಗ್ಬಿಟ್ಟು ಬರಬೇಕು ಅನ್ನೋದು ಅವರ ಅತಿಯಾದ ನಂಬಿಕೆಗಳಲ್ಲಿ ಒಂದು. ಆ ಕಾರಣಕ್ಕಾಗಿಯೇ ಪ್ರತಿ ವರ್ಷ ಮೆಕ್ಕಾಗೆ ಹಲವಾರು ಮುಸ್ಲಿಂ ಬಾಂಧವರು ಹೊರಡ್ತಾರೆ. ಸ್ನೇಹಿತರೆ, ನಿಮಗೆ ಈ ವರ್ಷದ ಬಿಸಿಲು ಎಲ್ಲಿನೋ ಬಂದ ಕಾರಣಕ್ಕೆ ಯಾವ ರೀತಿ ನೀರಿನ ಅಭಾವವನ್ನು ಉಂಟು ಮಾಡ್ತು ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದನ್ನು ನಾವು ಅಕ್ಷರಶಃ ಅನುಭವಿಸಿದ್ದೀವಿ. ಇದಕ್ಕಿಂತ ಎರಡು ಪಟ್ಟು ಕಷ್ಟಗಳನ್ನು ಅಲ್ಲಿನ ಜನರು ಇವತ್ತು ಅನುಭವಿಸ್ತಾ ಇದ್ದಾರೆ. ಅನೇಕ ಉನ್ನತ ಸಂಸ್ಥೆಗಳೇ ಹೇಳಿರೋ ಪ್ರಕಾರ ಈ ಬಾರಿಯ ಬರಗಾಲ ಮತ್ತು ಬಿಸಿಲಿನ ಪ್ರಮಾಣ ಕಳೆದ ನೂರು ವರ್ಷಗಳಲ್ಲೇ ಬಂದಿಲ್ಲ ಅಂತ ಹೇಳಿದ್ವು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ವರ್ಷವನ್ನ ಈ ಶತಮಾನದ ಅತ್ಯಂತ ಬಿಸಿಯಾದ ವರ್ಷ ಅಂತಲೂ ಕೂಡ ಹಲವಾರು ಸಂಸ್ಥೆಗಳು ವ್ಯಾಖ್ಯಾನ ಮಾಡಿದ್ದಾವೆ. ಇದರ ಮುಂದುವರಿದ ಭಾಗವನ್ನೇ ಇವತ್ತು ಅರಬ್ ರಾಷ್ಟ್ರ ಎದುರಿಸ್ತಾ ಇರೋದು. ಕೊನೆ ವಾರ ಪ್ರಾರಂಭ ಆದ ತಾಪಮಾನದ ಪ್ರಮಾಣ ಐವತ್ತೊಂದು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್ ಏರಿಕೆಯಾಗಿತ್ತು ಅರಬ್ ರಾಷ್ಟ್ರದಲ್ಲಿ. ಇಂಥ ಸನ್ನಿವೇಶದಲ್ಲಿ ಪ್ರಪಂಚದಾದ್ಯಂತ ಸುಮಾರು ಒಂದು ಪಾಯಿಂಟ್ ಎಂಟು ಮಿಲಿಯನ್ ಮುಸ್ಲಿಮರು ಸೌದಿ ಅರೇಬಿಯಾದ ಮೆಕ್ಕಾದ ಹಜ್ ಯಾತ್ರೆಯನ್ನ ಪಾಲ್ಗೊಂಡಿದ್ದಾರೆ. ಅವರಲ್ಲಿ ಅದೆಷ್ಟೋ ಜನ ಯಾತ್ರಿಗಳು ಅತಿಯಾದ ದಾಹಕ್ಕೆ ಅಥವಾ ಬಿಸಿಯಾದ ತಾಪಮಾನಕ್ಕೆ ಕಣ್ಮರೆಯಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ. ಕಳೆದ ವರ್ಷ ಸೌದಿನಲ್ಲಿ ಅನೇಕ ವ್ಯವಸ್ಥೆಗಳನ್ನು ಅಲ್ಲಿ ಪ್ರವಾಸಕ್ಕೆ ಅಥವಾ ಹಜ್ ಯಾತ್ರೆಗೆ ಹೊರಟಿದ್ದಂತಹ ಜನರಿಗೆ ಮೂಲ ವ್ಯವಸ್ಥೆಗಳನ್ನು ಒದಗಿಸ್ತಾ ಇದ್ರು. ಅಂದರೆ ಅತಿಯಾದ ಬಿಸಿಲನ್ನು ತಡೆಯೋದಕ್ಕೆ ಸ್ಪ್ರಿಂಕ್ಲರ್ಗಳನ್ನು ರಸ್ತೆ ಬದಿಗಳಲ್ಲಿ ಹಾಕ್ತಾ ಇದ್ರು, ಫ್ಯಾನ್ಗಳನ್ನು ಹಾಕ್ತಾ ಇದ್ರು, ಮತ್ತು ಎ ಸಿ ಕೂಲರ್ಗಳಂಥ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ರು. ಜೊತೆಗೆ ತಂಪಾದ ಪಾನೀಯ, ನೀರು ಮತ್ತು ಇನ್ನಿತರ ವಸ್ತುಗಳನ್ನು ಕೊಡ್ತಾ ಇದ್ರು. ಈ ಬಾರಿ ಕೂಡ ಇದೇ ಥರದ ವ್ಯವಸ್ಥೆ ಅಲ್ಲಿದ್ದರೂ ಕೂಡ ಅತಿಯಾದ ಜನರು ಬಂದ ಕಾರಣಕ್ಕೆ ಎಲ್ರಿಗೂ ಕೂಡ ಮೂಲ ವ್ಯವಸ್ಥೆಯನ್ನು ಕೊಡೋದಕ್ಕಾಗ್ತಾ ಇಲ್ಲ ಅನ್ನೋದನ್ನು ಅಲ್ಲಿನ ವಿದೇಶಾಂಗ ನೀತಿ ಮಾಧ್ಯಮಗಳ ಮುಂದೆ ಇಟ್ಟಿದೆ. ಹತ್ತಾರು ಮೈಲಿ ನಡೆದುಕೊಂಡೇ ಮೆಕ್ಕಾಗೆ ಮುಟ್ಟುವಂತಹ ಯಾತ್ರಿಗಳಲ್ಲಿ ವಯಸ್ಸಾದ ಹಿರಿಯರು ಹಾಗೆ ಕೆಲವು ಅಂಗವಿಕಲರನ್ನು ಸೇರಿದಂತೆ ಹಲವಾರು ಜನರು ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ತಮ್ಮ ಮೈ ಮೇಲೆ ಮತ್ತು ತಲೆ ಮೇಲೆ ನೀರನ್ನು ಉಯ್ದುಕೊಂಡು ಹೋಗೋದನ್ನು ನೀವು ನೋಡ್ಬೋದು. ಕೊನೆಗೆ ಇವರಲ್ಲೇ ಅದೆಷ್ಟೋ ಜನ ತೀರ್ಕೊಂಡಿರೋದನ್ನು ಕೂಡ ನೀವು ನೋಡ್ಬೋದು. ಒಟ್ಟಿನಲ್ಲಿ ಅಲ್ಲಿನ ಜನಕ್ಕೆ ಸರಿಯಾದ ರೀತಿಯ ವ್ಯವಸ್ಥೆಯನ್ನು ಅಲ್ಲಿನ ದೇಶ ಮಾಡಲಿ, ಹಾಗೆ ಅಲ್ಲಿಗೆ ಹೋಗುವಂಥ ಯಾತ್ರಿಗಳು ಕೂಡ ಅಲ್ಲಿನ ವ್ಯವಸ್ಥಾಪಕರಿಗೆ ಮೊದಲೇ ತಿಳಿಸ್ಬಿಟ್ಟು ಹೋಗಲಿ ಅನ್ನೋದು ನಮ್ಮ ಆಶಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.